ಕೆಲವು ದಿವಸ
ನಾನು ಹೇಳ್ತಾ ಇರೋದು ಮೊಟ್ಟ ಮೊದಲ ಬಾರಿಗೆ ನೆಲಮಂಗಲ ಜನತೆಗೆ ಅದು ಸುಮಾರು 10-15 ವರ್ಷದಿಂದ ಕಕ್ಕಸ್ ನೀರು, ಉಚ್ಚೆ ನೀರು ಕುಡಿಸ್ತವ್ರೆ ಮಾನ್ಯ ಮಾಜಿ ಶಾಸಕರು, ಆಯಿತಾ, ಶ್ರೀನಿವಾಸ ಮೂರ್ತಿಯವರು. ಇವಾಗ ಅವರೇನು ನಮ್ಮ MLA ಅವರು ನಮ್ಮೂರು ಕೆರೆ ಬಂದು ಹೇಳಿದ್ರು ಅವತ್ತು, ಅಣ್ಣ ಯಾವ್ದಾನ ನೀರು ತಂದು ನಾನು ಕೆರೆನೆಲ್ಲ ಹೂಳೆತ್ತಿಸಿ ನಿಮ್ಮ ಕೆರೆನ ಸ್ವಚ್ಛ ಮಾಡಿ ನಿಮಗೆಲ್ಲ ವಾಕಿಂಗ್ ಟ್ರ್ಯಾಕ್ ಎಲ್ಲ ಮಾಡಿಕೊಡ್ತೀವಿ ಕಣಣ್ಣ ಅಂತ ಮಾತು ಕೊಟ್ಟಂತೆ ಇವತ್ತು ಅವ್ರು ಹೇಳೋರೆ. ಇವಾಗ UGD ಅವಶ್ಯಕತೆ ಇದೆ. UGD ಅವಶ್ಯಕತೆ ಇರೋದೇನಕ್ಕೆ? ಇವಾಗ ಅದಕ್ಕೆ ನೀರು ಬೇಕಲ್ಲ. ನೆಲಮಂಗಲಕ್ಕೆ UGDನೇ ಇಲ್ಲ. ಕುದೂರಾಗೈತೆ UGD, Magadi ಒಳಗೈತೆ, ನಮ್ಮ ನೆಲಮಂಗಲ ಬೆಂಗಳೂರಿಗೆ ಹತ್ರ ಐತೆ, UGD ಇಲ್ಲ. ಅದಕ್ಕೇನು ನೀರಿನ ಅವಶ್ಯಕತೆ ಇಲ್ಲ. ಅದರಿಂದ ವೃಷಭಾವತಿ ನೀರಿನ ಅವಶ್ಯಕತೆ ನಮಗೆ ತುಂಬ ಇದೆ. ಅದರಿಂದ ಇಲ್ಲಿ ನಮ್ಮ ಕೆರೆಗೈತಲ್ಲ ಆ ಕೊಳಚೆ ನೀರಿಗಿಂತ ಫಿಲ್ಟ್ರು ಮಾಡಿ ಬಿಡ್ತಾರಲ್ಲ ಆ ನೀರಿನ ಅವಶ್ಯಕತೆ ಅತಿ ಹೆಚ್ಚವಾಗೈತೆ. ದಯಮಾಡಿ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಯಾರು ಏನೇ ಹೇಳಲಿ ನೀವು ನಮಗೆ ವೃಷಭಾವತಿ ನೀರು ಕೊಟ್ಟು ನಮ್ಮ ಕೆರೆ ಸ್ವಚ್ಛ ಮಾಡಿ. ಇರೋ ಬೋರ್ಗಳು 4 ಬೋರು ಫೇಲ್ಯೂರ್ ಆಗೈತೆ, ಆಯಿತಾ. ಇನ್ನು ಇಲ್ಲಿಂದ 8 ಬೋರು ನೆಲಮಂಗಲ ಟೌನ್ಗೆ ಹೋಗೈತೆ. ಈ ಸತಿ ನೀರೇನಾದ್ರು ಬರಲಿಲ್ಲ ಅಂದರೆ, ಇದು ಹೂಣ್ಲೆತ್ತಿ ಸ್ವಚ್ಛ ಮಾಡಿ ನೀರು ಬಿಡಲಿಲ್ಲ ಅಂದರೆ ಆ 8 ಬೋರು ಫೇಲ್ಯೂರ್ ಆಗ್ತದೆ. ನೆಲಮಂಗಲ ಜನತೆಗೆ ಕುಡಿಯೋಕ್ಕೆ ನೀರಿರಲ್ಲ. ಅದರಿಂದ ದಯಮಾಡಿ ನಾವು ಹೇಳ್ತೀವಿ, ಅವರು ಬೇಡ ಅನ್ನೋರು ಅವರು ವಿರೋಧ ಮಾಡ್ಕೊಳ್ಳಿ, ನಾವು ಬೇಕು ಅಂದ್ರೆ ನಾವು ಹೋರಾಟ ಮಾಡತ್ತೀವಿ.
ಸರ್, ಕೊಳಚೆ ನೀರು.
ಅದೇ 15 ವರ್ಷದಿಂದ ಅದೇ ಕುಡಿತಾ ಇದ್ದೀವಿ. ಇಲ್ಲಿ ನೋಡ್ರಿ, ಈ ನೀರೇ ಕುಡಿತಾ ಇರೋದು. ನೆಲಮಂಗಲದಿಂದ ಬರ್ತಾರಲ್ಲ ಕೊಳಚೆ ನೀರು, ಎಲ್ಲ ನೀರು ಬರ್ತದೆ ಇಲ್ಲಿ. ಇವಾಗ ಮಳೆ ಹುಯ್ದ ಅಂದ್ರೆ ಏನು ಕೊಳಚೆ ನೀರು ಬರ್ತದೆ, ಇನ್ನೇನು ಇದು ಬರ್ತದ? ಫಿಲ್ಟ್ರ್ ಮಾಡಿ ಬಿಡೋಕ್ಕದ? ಗಲೀಜಾಗಿರಲ್ವ ಎಲ್ಲ ಎಂಟೈರು ಟೋಟಲ್ ಆಗಿ ಎಲ್ಲಿ ಎಲ್ಲನೂ ಕ್ಲೀನ್ ಮಾಡೋಕ್ಕೆ ಫಿಲ್ಟ್ರ್ ಮಾಡಿ ಬಿಡೋಕ್ಕದ ಅಷ್ಟೇ, ಏನಿಲ್ಲ. ಅವ್ರು ಫಿಲ್ಟ್ರ್ ಮಾಡಿ ಬಿಡ್ತೀನಿ ಅಂತ ಹೇಳೋರೆ. ನಮಗೆ ನೀರಿನ ಅವಶ್ಯಕತೆ ಇದ್ರೆ ಮೊದಲನೇ ಬಾರಿಗೆ ನೆಲಮಂಗಲ ಇಂಪ್ರೂವ್ಮೆಂಟ್ ಆಗಬೇಕು, UGD ಆಗಬೇಕು, ಪ್ಲಸ್ ಬೋರ್ಗಳು ರೀಚಾರ್ಜ್ ಆಗಬೇಕು. ಒಂದು ವರ್ಷ ರೆಡಿ ಹೋದ್ರೂ ನೀರು ಸಿಗ್ತಾಯಿಲ್ಲ, ನಮ್ಮೂರಾಗೆ ಸಿಗ್ತಾಯಿಲ್ಲ. 4 ಬೋರು ಫೇಲ್ಯೂರ್ ಆಗೈತೆ. ನೀವು ಬೇಕಾದ್ರೆ ಜನಗಳು ಕೇಳ್ಕೊಂಬ್ರಿ ಎಷ್ಟು ಬೋರು ಫೇಲ್ಯೂರ್ ಆಗೈತೆ ಅಂತ. ನೀವು ಹೂಣ್ಲೆತ್ತಿ ಹೊಸ ನೀರು ಬಿಡಲಿಲ್ಲ ಅಂದರೆ ನಮ್ಮ ಬೋರ್ಗಳೇ ರೀಚ್ ಆಗಲ್ಲ.
ಸರ್, ಇದು ಡೈರೆಕ್ಟ್
ಇವಾಗ 20 ವರ್ಷ ನಾವು ಕುಡಿತೀವಿ, ನಾವೇನೂ ಆಗಿಲ್ವಲ್ಲ. ಅಲ್ಲಲ್ಲ, ಈ ಕೊಳಚೆ ನೀರೇ ಕುಡಿತಾ ಇದ್ದೀವಿ. ಇವಾಗ ಅದು ಫಿಲ್ಟ್ರ್ ಮಾಡಿ ಬರ್ತಾ ಇರೋದು. ಅದರಿಂದ ನಾನು ತಿಳಿದ ಮಟ್ಟಿಗೆ ಏನೂ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ನಮ್ಮ ಶಾಸಕರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಇವರೆಲ್ಲನೂ ರಾಜಕೀಯ ಪಿತೂರಿಯಿಂದ ಇವೆಲ್ಲ ಮಾಡ್ತಾ ಇರೋದು. ಅದರಿಂದ ಇದರಿಂದ ಸಮಸ್ಯೆ ಆಗಲ್ಲ. ಯಾಕೆಂದರೆ 2 ಸತಿ ಫಿಲ್ಟ್ರ್ ಆಗಿ ಬರ್ತಾ ಇರೋ ನೀರಿದು ಅಡ್ವಾನ್ಸ್ ಟೆಕ್ನಾಲಜಿಯಿಂದ. ಇವಾಗ ಕೊಳಚೆ ನೀರು, ಇವಾಗ ಈ ನೀರು ಬೆಸ್ಟ್ ಆ ನೀರು ಬೆಸ್ಟ್ ಅದ್ರ ಬಗ್ಗೆ ಇದು ಮಾಡಬೇಕು. ರೈತರುಗಳಿಗೂ ಅನುಕೂಲ ಆಗ್ತದೆ, ರೈತರುಗಳು ಪ್ಲಸ್ ನೆಲಮಂಗಲಕ್ಕೆ ಮೇಯ್ನಾಗಿ UGD ಅವಶ್ಯಕತೆ ಐತೆ. ನಾನು ಹೇಳ್ತಾ ಇರೋದು ಸುಮಾರು ವರ್ಷದಿಂದ UGDನೇ ಇಲ್ಲ. ನೀರು ಬಂದರೆ UGD ಮಾಡ್ಬೋದು, UGDನೇ ಇಲ್ಲ ಅಂದಮೇಲೆ ಎಲ್ಲಿ ಮಾಡೋಕ್ಕಾಗ್ತದೆ ನೀರಿಲ್ಲ ಅಂದರೆ? ಅದರಿಂದ ನಮ್ಮ ಮಾನ್ಯ ಶಾಸಕರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ನಾವು ಸಪೋರ್ಟಾಗಿ ನಿಂತ್ಕೊಂಡು ಎಲ್ಲನೂ ನಾವು ಅವರಿಗೆ ಕೈ ಜೋಡಿಸ್ತಾ ಅಂತ ಕೆಲಸ ಮಾಡ್ತೀವಿ.
ಶಾಸಕರೇ.
ಇವಾಗ ನಾನು ಹೇಳೋದು ಈ ಎಲ್ಲ ಕೆರೆಗೂ ಇವ್ರು ಫಿಲ್ಟ್ರ್ ಮಾಡಿ ಬಿಡೋಕ್ಕಾಗಲ್ಲ. ಇವಾಗ ಮಳೆ ಹುಯ್ತದೆ, ಫಿಲ್ಟ್ರ್ ಮಾಡಿ ಇದು ಫಿಲ್ಟ್ರ್ ಮಾಡಿ ಬಿಡೋಕ್ಕಾಗಲ್ಲ. ಕೊಳಚೆ ನೀರು ಬರೋದಿಲ್ವಾ ಕೆರೆಗಳಿಗೆ? ಯಾವ ಕೆರೆಗೂ ಹೋಗೋದಿಲ್ವಾ? ಎಲ್ಲ ನೀರು ಇದ್ರ ನೀರಿನ.
ಆಗಲ್ಲ. ಒಳ್ಳೆ ನೀರು ಅದು ನಾವು ಏನು ಭೂಮಿ ತಾಯಿ ಏನು ಕೊಡ್ತಾರೋ ಅದು ಒಳ್ಳೆ ನೀರು ಅಷ್ಟೇ. ಅದರಿಂದ ಅವರು ಬಂದು ಆ ನೀರು ಅಷ್ಟೇ ಭೂಮಿ ತಾಯಿಗೆ ಇದು ಭೂಮಿಗೆ ಇಳ್ಕೊಂಡಾದ್ಮೇಲೆ ಅದು ಬೋರ್ಗಳಿಗೆಲ್ಲ ರೀಚಾರ್ಜ್ ಮಾಡೋದು ಅಲ್ವಾ? ಅದರಿಂದ ರೈತರಿಗೂ ಅನುಕೂಲ ಆಗ್ತದೆ, ಜನಗಳಿಗೂ ಅನುಕೂಲ ಆಗ್ತದೆ. ಕುಡಿಯೋಕ್ಕೆ ಅದೇ ಸ್ನಾನ ಮಾಡೋಕ್ಕೆ, ಕುಡಿಯೋಕ್ಕೆ, ಇದು ಕುಡಿಯೋಕ್ಕೇನು ಉಪಯೋಗಿಸ್ಕೊಳೋದಲ್ಲ, ಕುಡಿಯೋಕೆನೇ ಇವಾಗ ಅವ್ರು ಹೇಳೋರು ಎತ್ತಿನೊಳೆ ನಾವು ಇದು ಕಾವೇರಿ ನೀರು ತಂದು ಕುಡಿಯೋ ನೀರು ಕೊಡ್ತೀವಿ ಅಂತ ಹೇಳೋರೆ, ಅದಕ್ಕೆ ಕೈ ಜೋಡಿಸ್ಬೇಕು. ಇವರು ಅಭಿವೃದ್ಧಿ ಮಾಡೋಕ್ಕಾಗ್ದೇ ಸುಮ್ಮನೆ ರಾಜಕೀಯ ಪಿತೂರಿಂದ ಇದನ್ನ ಮಾಡ್ತಾರೆ. ನಮ್ಮ ಮಾಜಿ ಶಾಸಕರು 20 ವರ್ಷ 15 ವರ್ಷದಿಂದನೂ ನಮಗೆ ಕೊಳಚೆ ನೀರು, ನೆಲಮಂಗಲ ಜನಗಳಿಗೆ ಕೊಳಚೆ ನೀರು ಕುಡಿಸಿರೋದೇ ಅವರು. ಇವಾಗ ಕುಡಿಸೋದಲ್ಲ, ನಾವು ಅಲ್ಲಿ 20 ವರ್ಷದಿಂದ ನೆಲಮಂಗಲ ಇದು ಇಡೀ ನಮ್ಮ ಟೌನ್ ನಗರಸಭೆ ಏನಾಯ್ತೋ ಎಲ್ಲರಿಗೂ ಕೊಳಚೆ ನೀರು ಕುಡಿಸ್ತಾ ಇರೋದೇ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿ ಅವರು.
ಅಂದರೆ ನೀವು ಶಾಸಕ.
ಹೌದು, ಆಗ ಇವಾಗ ಒಳ್ಳೆ ಕೆಲಸ ಮಾಡ್ತಾನೆ ಅಂದರೆ ಕೈ ಜೋಡಿಸ್ಬೇಕು, ನಾವು ಕಾಲು ಎಳಿಬೇಡ್ದು ಯಾವತ್ತೂ ಅಷ್ಟೇ. ಅಭಿವೃದ್ಧಿ ಆಗ್ತದೆ ಅಂದಾಗ ಇದೇ ಮಾಜಿ ಶಾಸಕರು ಇದೇ ಇವಾಗ ನಮ್ಮ ಸಿಂಪಲ್ ಲಾಜಿಕ್ಕು ನಮ್ಮ ಇದು ಯಾರು ನಮ್ಮ ಯಜಮಾನರು ಕೃಷ್ಣಣ್ಣವ್ರ ಹೆಸರು ಹೇಳೋರು, ಕಾಂತಣ್ಣವ್ರ ಹೆಸರು ಹೇಳ್ಕೊಂಡು 2 ಸತಿ MLA ಅವರು. ಅವರು ಈ ಇತಿಹಾಸದೊಳಗೆ ಬಿನ್ಮೂಲಕ್ಕೆ 10 ರೂಪಾಯಿ ದುಡ್ಡು ಹಾಕೋರು ನೀವೇ ಕೇಳ್ರಿ ಅವ್ರಿಗೆ. ಇತಿಹಾಸದಾಗೆ ನಾವು ಅವ್ರಿಗೋಸ್ಕರ ಓಟ್ ಹಾಕಿದ್ದೀವಿ, ಗೆಲ್ಸಿದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಅವ್ರು ಹೆಸರು ಹೇಳಿರೋದೇ ನಮ್ಮ ಯಜಮಾನರು BML Krishnanna, Kantanna ಅಂತ ಓಡಾಡ್ಕೊಂಡು 10 ರೂಪಾಯಿ ಕೆಲಸ ಮಾಡಿಲ್ಲ ಅವರು. ಅಂಥವ್ರು ಅಭಿವೃದ್ಧಿ ಮಾಡ್ತಾರೆ ಈ ತಾಲೂಕಿಗೆ. ಅದರಿಂದ ಇವಾಗ ತಾಲೂಕಿಗೆ ಒಳ್ಳೆ ಕೆಲಸ ಮಾಡೋಂಥ ಶಾಸಕರು ಸಿಕ್ಕಿದ್ದಾರೆ, ಅವ್ರಿಗೆ ಕೈ ಜೋಡಿಸ್ಬೇಕು, ಬಲಪಡಿಸ್ಬೇಕು ಅನ್ನೋದು ನಮಗೆ ಕೆಲಸ ಆಗಬೇಕು.
ನೆಲಮಂಗಲ ತಾಲೂಕು, ನಾನು ಮಾಜಿ BMTC director, ಮಾಜಿ ಸೈನಿಕರು. ನಾವು 15-20 ವರ್ಷದಿಂದ ವಾಸು ಹೇಳ್ದಂಗೆ ನಾವು 20 ವರ್ಷದಿಂದ ನೋಡ್ತಾ ಇದ್ದೀವಿ, ನೀರಿನ ದೊಡ್ಡ ಅಭಾವ ಇದೆ. ಹೇಳ್ದಂಗೆ ವಾಸು ಹೇಳ್ದಂಗೆ ನೀರಿಲ್ಲ ಅಂದ್ರೆ UGD ಹೆಂಗೆ ಮಾಡೋಕ್ಕಾಗ್ತದೆ? ಯಾರು ನೀರು ಹಾಕ್ತಾರೆ ಬಾತ್ರೂಮಲ್ಲಿ? ಬೇಕೇ ಬೇಕು. ಆಮೇಲೆ ಯಾರು ಕಣ್ಣು ಮುಚ್ಕೊಂಡು ಕುತ್ಕೊಳಲ್ಲ. ನಮ್ಮ ಶಾಸಕರು ಹೇಳಿದ್ದಾರೆ, ಶ್ರೀನಿವಾಸಣ್ಣವರು ಹೇಳೋರೆ, ಅಲ್ಲಿ ಯಾರು ನೀರು ನಾವು ಒಂದು ತರ್ತೀವಲ್ಲ, ವೃಷಭಾವತಿಯಿಂದ ತರ್ತೀವಲ್ಲ ನೀರು, ಅಲ್ಲಿ ವಾಲ್ವ್ ಇರುತ್ತೆ, ಅಲ್ಲೊಬ್ಬರು ನುರಿತ ತಜ್ಞರು ಇರ್ತಾರೆ. ಅದು ನೀರು ಸರಿ ಇದ್ರೆ ಅದನ್ನ ಬಿಡ್ತಾರೆ. ಇವತ್ತು BWS ಅಲ್ಲಿ ಎಲ್ಲ ವೃಷಭಾವತಿ ಯಾರು ಕಣ್ಮುಚ್ಕೊಂಡು ಕುಂತಿಲ್ಲ, ಯಾರು ಕೆಟ್ಟ ನೀರು ಬಿಡೋಕೆ ರೆಡಿ ಇಲ್ಲ, ಯಾರು ಅದನ್ನ ಯೋಚನೆ ಮಾಡಿಲ್ಲ. ಅಲ್ಲಿ ಏನು ವಾಲ್ವ್ ಇರುತ್ತೋ ಅಲ್ಲಿ ನುರಿತ ತಜ್ಞರು ಇರ್ತಾರೆ, ಅದು ನೀರು ಸಂಸ್ಕರಣೆ ಕ್ಲೀನಾಗಿ ಆಗಿದೆಯಾ ಇಲ್ವಾ ಅಂತ ನೋಡಿ ನೀರು ಬಿಡ್ತಾರೆ ನೆಲಮಂಗಲಕ್ಕೆ. ಆಗಿಲ್ವಾ ಅಲ್ಲೇ ವಾಲ್ವ್ ಸ್ಟಾಪ್ ಮಾಡ್ತಾರೆ. ಇದು ಏನು ಪೈಪ್ಲೈನ್ ಆಗಿ ಅಡ್ಡ ಹಾಕಕ್ಕೆ ಬರ್ತಾವ್ರಲ್ಲ, ಪೈಪ್ಲೈನ್ಗಳು ಅಡ್ಡ ಹಾಕಿ ನಿಲ್ಸಕ್ಕೆ, ಅದ್ರದ್ದು ಏನು ಪ್ರಯೋಜನ? ನೀರು ಚೆನ್ನಾಗಿದ್ರೆ ವೃಷಭಾವತಿ ಬಿಡ್ತಾರೆ, ಇಲ್ಲ ಅಂದರೆ ನಮ್ ನೆಕ್ಸ್ಟ್ ಎತ್ತಿನೊಳೆ ಬರುತ್ತೆ, ಹೇಮಾವತಿ ಬರುತ್ತೆ, ಕಾವೇರಿ ಬರುತ್ತೆ, ಅದಕ್ಕೆ ರೀಕನೆಕ್ಟ್ ಮಾಡ್ತಾರೆ. ಆ ಪೈಪ್ ಹಾಕೋದ್ರಿಂದ ನಿಲ್ಸೋದ್ರಿಂದ ಏನು ಪ್ರಯೋಜನ ನಿಮಗೆ? ಆಮೇಲೆ ನಮ್ಮ ಶಾಸಕರು ಆ ಥರ ಸುಳ್ಳು ಹೇಳಲ್ಲ. ನಾವು ಅವ್ರು ಹೇಳೋರೆ, ನಾವು ಅಮೃತನೇ ಕೊಡೋದು ರೈತರಿಗೆ, ಯಾವುದು ಕೊಳಚೆ ನೀರು ಕೊಡಲ್ಲ ಅಂತ ಹೇಳೋರು ಆಲ್ರೆಡಿ, ಗೊತ್ತಾಯ್ತಾ? ಅದರಿಂದ ಇವತ್ತು ನೆಲಮಂಗಲ ಬಿನ್ನಮಂಗಲ ಕೆರೆ ಹೂಣ್ಲೆತ್ತಿ ಕ್ಲೀನ್ ಮಾಡಿ ನೀರೇನಾರು ಬಿಡಲಿಲ್ಲ ಅಂದ್ರೆ ಇನ್ನ ಒಂದು ವರ್ಷದಲ್ಲಿ ಒಬ್ರಿಗೂ ಕುಡಿಯೋಕೆ ನೆಲಮಂಗಲದಲ್ಲಿ ನೀರಿರಲ್ಲ, UGDಗೆ ನೀರಿರಲ್ಲ. ಈಗಾಗಲೇ ವಾಸು ಹೇಳ್ದಂಗೆ ನಮ್ಮೂರಲ್ಲಿ ಎಲ್ಲ ಟ್ಯಾಂಕರ್ ಹೊಡಿತಾವ್ರೆ ನೀರು. 1300 ಅಡಿ ಕೊಡಿದ್ರು ಒಂದೂ ಇಲ್ಲ. ಇವತ್ತು 5 ಬೋರ್ ಬೇಕು ಈಗ ನಮಗೆ. ಬಿನ್ಮಂಗಲಕ್ಕೆ 5 ಬೋರ್ ಬೇಕು ಅಂದರೆ ನಗರಸಭೆಗೆ ಎಷ್ಟು ಬೋರ್ ಬೇಕು, ಎಷ್ಟು ಕೋರಿ ಬೇಕು? ನೀವು ಹೂಂಡ್ಲೆ ಎತ್ಬಿಟ್ಟು ನೀರು ಸ್ಟೋರೇಜ್ ಆಗ್ಬಿಡ್ಲಿ ನೋಡ್ರಿ, ಎಲ್ಲ 60 ಅಡಿ ಬಂದ್ಬಿಡ್ತಾವೆ ಬೋರ್ಗಳು. ಇಡೀ ನಗರಸಭೆ ಎಲ್ಲೋ ಹೊರಟೋಗ್ತದೆ. ಯಾರು ಬೇಕು ಅಂತ ಮಾಡಲ್ಲ, ಯಾರು ಅವರು ಕೆಟ್ಟ ಅವರು ಅವ್ರಿಗೂ ಒಳ್ಳೆ ಹೆಸರು ಬರಬಾರ್ದಾ? ಅವ್ರಿಗೂ ಒಳ್ಳೇದು ಮಾಡಬಾರ್ದಾ? ಅವ್ರ ತಂದೆ ತಾಯಿ ಅವ್ರಿಗೆ ಪಾಠ ಕಲಿಸಿಲ್ವಾ? ಅವ್ರ ತಂದೆ ಮಾಸ್ಟ್ರು, ಅವರು ಎಜುಕೇಷನ್ ಮಾಡೋರು, ಹೈಯರ್ ಎಜುಕೇಷನ್ ಮಾಡೋರು. ಅವ್ರು ಏನು ಮಾಡಿದ್ರೆ ಏನು ತಪ್ಪು ಏನು ಸರಿ ಅಂತ ಜನಗಳೇ ಡಿಸೈಡ್ ಮಾಡ್ತಾರೆ. ಅದರಿಂದ ಇದರಲ್ಲಿ ಯಾವುದೂ ಸಮಸ್ಯೆ ಇಲ್ಲ. ವಾಲ್ವ್ ಇರುತ್ತೆ. ಈಗ ನಿಮ್ಮ ಮನೆಗೆ ಒಂದು ಪೈಪ್ ಲೈನ್ ಬಂದಿರುತ್ತೆ, ಕೆಟ್ಟ ನೀರು ಬಂದರೆ ಬಿಟ್ಕೊಂಡ್ಬಿಡ್ತೀರಾ ಒಳಗಡೆಗೆ? ವಾಲ್ವ್ ಕ್ಲೋಸ್ ಮಾಡ್ತೀರಾ, ಹೋಗಿ ಹೇಳ್ತೀರಾ. ಈಗ ಎಷ್ಟೋ ಪೈಪ್ಗಳು ಮನೆಗಳಿಗೆ ಹೋಗ್ಯವೆ, ಅಲ್ಲಿ ಕಟ್ಟಾಗ್ಬಿಟ್ಟು ಅದ್ರೊಳಗೆ ಕೊಳಚೆ ನೀರು ಹೋಗಲ್ವಾ? ಹಂಗೆ ಬಿಟ್ಕೊಂಡ್ಬಿಡ್ತೀರಾ ಮನೆಗೆ? ಸ್ಟಾಪ್ ಮಾಡ್ತೀರಾ, ಅದನ್ನು ರೆಡಿ ಮಾಡ್ತೀರಾ. ಹಂಗೆ ಎಲ್ಲ ನುರಿತ ತಜ್ಞರವ್ರೆ, ಅದಕ್ಕೂ ಒಂದು ಟೀಮ್ ಇರ್ತದೆ. ಆ ನೀರು ಸರಿ ಇದೆ. ಇವತ್ತು BWSL ಯಾವ್ದಾದ್ರು STP plant, ಅಲ್ಲೆಲ್ಲ ಫುಲ್ ಟೀಮ್ ಇದೆ. ಏನೇ ಒಂದು ನೀರು ಸಂಸ್ಕರಣೆ ಮಾಡೋಕೆ ಅದಕ್ಕೊಂದು ರಿಪೋರ್ಟ್ ಅಂತಾರೆ, ಡೈಲಿ ರಿಪೋರ್ಟು. ಒಂದೊಂದು 4-4 ಅವರ್ಗೂ ರಿಪೋರ್ಟ್ ಅಂತಾರೆ. ಅದ್ರದ್ದು ಕರೆಕ್ಟಾಗಿದ್ರೆ ಬಿಡ್ತಾರೆ, ಇಲ್ಲಾಂದ್ರೆ ಬಿಡಲ್ಲ. ಅದೇನೋ ಇಷ್ಟೊಂದು ಕೋಟಿ ದುಡ್ಡು ಹಾಕ್ಬಿಟ್ಟು ಯಾರನ್ನ ವೇಸ್ಟ್ ಮಾಡ್ಬಿಡ್ತಾರ ದುಡ್ಡನ್ನ? ಇವಾಗ ಎತ್ತಿನೊಳೆ ಬರೋಕ್ಕಿನ್ನ ನಿಮಗೆ ಗೊತ್ತು ಎಷ್ಟು ಅಡಚಣೆ ಇದೆ ಅಂತ. ಹೇಮಾವತಿ ನಮಗೆ ಬಿಡ್ತಾ ಇಲ್ಲ. ಕಾವೇರಿ ನೀರು ಇನ್ನು 6ನೇ ಹಂತ ಸ್ಟಾರ್ಟ್ ಆಗ್ಬೇಕಾದ್ರೆ ಇನ್ನೂ ಒಂದು ವರ್ಷ 2 ವರ್ಷ ಬೇಕು.
ಮಾಧ್ಯಮ ಎದುರು ಇಲ್ಲ ಕೆರೆಗಳನ್ನ ವೀಕ್ಷಣೆ ಮಾಡಿ.
ಅದರೊಳಗೆ ಬೇಗ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಈ ನೀರು ಜನಗಳಿಗೆ ಬೇಕೇ ಬೇಕು. ಬೇಗ UGD ಆಗಲಿ, ಬೇಗ ನೀರು ಬರಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. ನಮ್ಮ ಶಾಸಕರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿರ್ತೀವಿ.